Hey guys, ಎಲ್ಲರಿಗೂ asv academy ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಏನಂತಂದರೆ, ಕರ್ನಾಟಕ ಪೊಲೀಸ್ ಇಲಾಖೆ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದರದ್ದು ಏನೇನೆಲ್ಲ ಇದೆ ಅಂತೇಳಿ ನೋಡ್ತಾ ಹೋಗೋಣ. ಇದು ನೇಮಕಾತಿ ಮಾಡ್ಕೊತಾರಾ ಅಥವಾ ಇಲ್ವಾ, ಅದು ಹಿಂದೆ ಸಲ್ಲಿಸಿ ಸಲ್ಲಿಸಿರ್ತಕ್ಕಂತಹ ಅರ್ಜಿ ಮನವಿ ಏನಾಯಿತು, ಮತ್ತು ಗೃಹ ಸಚಿವರು ಅದಕ್ಕೆ ಅನುಮೋದನೆ ಕೊಟ್ಟರಾ ಹೇಗೆ ಅಂತ ನೋಡ್ತಾ ಹೋಗೋಣ. ನೋಡಿ ಸ್ನೇಹಿತರೆ, ಟೋಟಲ್ ಆಗಿ ನಿಮಗೆ ಗೊತ್ತಿದೆ, psi ಆರುನೂರ ಇಪ್ಪತ್ತು ಹುದ್ದೆಗಳಿದ್ದಾವೆ. psi ಆರುನೂರ ಇಪ್ಪತ್ತು ಹುದ್ದೆಗಳಿದ್ದಾವೆ. ಪಿ ಸಿಗಳು ನಾಲ್ಕು ಸಾವಿರದ ಅರವತ್ತೆಂಟು ಹುದ್ದೆಗಳಿದ್ದಾವೆ. ನಾಲ್ಕು ಸಾವಿರದ ಅರವತ್ತೆಂಟು ಅಂತಂದರೆ ಮಿನಿಮಮ್ ಫೋರ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ವರೆಗೂ ಇದ್ದಾವೆ ಸ್ನೇಹಿತರೆ. ಮುಂದೆ ತಿಳಿಸ್ಕೊಡ್ತೀನಿ ನಿಮಗೆ, ಫೋರ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ವರೆಗೂ ಇದ್ದಾವೆ pc ಇಲಾಖೆಯಿಂದ. ಸೊ ಯಾರ್ಯಾರೆಲ್ಲ pc ಆಕಾಂಕ್ಷಿಗಳಿದ್ದೀರಲ್ಲ, ಅವರು ಈಗಿಂದನೇ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿ. ಅದು ನೋಟಿಫಿಕೇಷನ್ ಆದಮೇಲೆ ನಾನು ಓದ್ತೀನಿ, ಆವಾಗ ನಾನು ಬುಕ್ ಖರೀದಿ ಮಾಡ್ತೀನಿ ಅಂತಂದರೆ ಅದು ನಡೆಯಲ್ಲ. ಈಗ ಇವಾಗಿನಿಂದನೇ ಸ್ಟಾರ್ಟ್ ಮಾಡಿ. ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ ಇನ್ನೇನು ಮೂರ್ನಾಲ್ಕು ತಿಂಗಳಲ್ಲಿ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ. ಅಪ್ಲಿಕೇಶನ್ ಸ್ಟಾರ್ಟ್ ಆದಮೇಲೆ ಓದೋಕ್ಕಿಂತ ಇವಾಗಿಂದನೇ ಓದಿ, ನಿಮ್ಮದು ನೈಂಟಿ ಪ್ಲಸ್ ಸ್ಕೋರ್ ಆಗುತ್ತೆ. ಮತ್ತು ಮುಂದೆ ವಿಡಿಯೋಗಳು ತೊಗೊಂಬರ್ತೀನಿ ನಾನು, ಯಾವ ಪುಸ್ತಕ ಓದಿದರೆ ಚೆನ್ನಾಗಾಗುತ್ತೆ, ಯಾವ ಪುಸ್ತಕ ಓದಿದರೆ ಬೇಗ ಜಾಬ್ ಆಗುತ್ತೆ, ಏನೇನು ಯಾವುದ್ರಲ್ಲಿ ಕಂಟೆಂಟ್ ಜಾಸ್ತಿ ಇದೆ ಅಂತೇಳಿ ನಾನೆಲ್ಲ ಮುಂದೆ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಇನ್ನೊಬ್ಬರು ಯಾರ್ಯಾರೆಲ್ಲ ಹೊಸಬರಾಗಿರ್ತೀರಲ್ಲ, ಅವರು ಚಾನಲ್ಗೆ ಗೊತ್ತಿರಲ್ಲ ಪಾಪ, ಇವಾಗ ನೋಡ್ತಿರ್ತೀರ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜು ಒಂದು ಬೆಲ್ ಬೈ ಐಕಾನ್ ಬರ್ತದೆ, ಅದನ್ನ ಕ್ಲಿಕ್ ಮಾಡಿ. ಮುಂದೆ ನಾನು ಹಾಕುವಂಥ ಅಪ್ಡೇಟ್ಗಳು pc ಇಲಾಖೆ, K P T C L ಮತ್ತು G D S, BESCOM, ESCOM ಈ ಥರದ್ದೆಲ್ಲ ಇನ್ಫಾರ್ಮೇಷನ್ನ ಕೊಡ್ತಿರ್ತೀನಿ ಸ್ನೇಹಿತರೆ. ನೋಟಿಫಿಕೇಷನ್ ಆಗಿರ್ಬೋದು, ಅದ್ರ ರಿಲೇಟೆಡ್ ಯಾವುದೇ ಮಾಹಿತಿ ಇರಲಿ ಅದನ್ನೆಲ್ಲ ಕೊಡ್ತಿರ್ತೀನಿ. ಸೊ ಬನ್ನಿ ಹಾಗಿದ್ರೆ ಮುಂದೆ ಹೋಗೋಣ. ನೋಡ್ಬೋದು ಸ್ನೇಹಿತರೆ, ಕರ್ನಾಟಕ ವಿಧಾನ ಪರಿಷತ್ತು ಕರ್ನಾಟಕ ವಿಧಾನ ಪರಿಷತ್ತು ಇದೆಯಲ್ಲ, ಇದು ನೋಟಿಸ್ ಕೊಟ್ಟಿದೆ. ಯಾವಾಗ ಅಂತಂದರೆ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅಂದರೆ ಡಿಸೆಂಬರ್ ತಿಂಗಳಲ್ಲಿ ಸ್ನೇಹಿತರೆ. ಅದೇನು ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅದು ಕೊಟ್ಟಿದ್ದರು ಉತ್ತರಿಸಬೇಕಂತ ದಿನಾಂಕ. ಬಟ್ ಅವರು ಉತ್ತರಿಸಿದ್ದಾರೆ. ಅದು ಗೃಹ ಸಚಿವರಿಗೆ ಇವಾಗ ಅರ್ಜಿ ಹೋಗಿದೆ, ಬಟ್ ಅವರು ಉತ್ತರಿಸಬೇಕಾಗಿದೆ. ಗೃಹ ಸಚಿವರು ಅವರಿನ್ನೂ ಉತ್ತರಿಸಿಲ್ಲ. ಬಟ್ ಉತ್ತರಿಸಿದ ಮೇಲೆ ಅದು ಏನಾಗ್ತದೆ, ನಿಮ್ಮದು ನೋಟಿಫಿಕೇಷನ್ ಬರ್ತದೆ. ಅದಕ್ಕಿಂತ ಮುಂಚೆ ನಿಮ್ಮ ಒಳ ಮೀಸಲಾತಿ ಇವೆಲ್ಲ ಇರ್ತಾವಲ್ಲ ಸ್ನೇಹಿತರೆ, ಅವೆಲ್ಲ ಪ್ರೊಸೀಜರ್ ಕಂಪ್ಲೀಟ್ ಆಗುವಂಥ ಹಂತದಲ್ಲಿದ್ದಾವೆ. ಅದು ಮೂರು ತಿಂಗಳಿತ್ತು ಒಳ ಮೀಸಲಾತಿ, ಅದು ಕೂಡ ಕಂಪ್ಲೀಟ್ ಆಗುವಂಥ ಹಂತದಲ್ಲಿದೆ. ಅದಾದ ತಕ್ಷಣ ಬಿಡ್ತೀವಿ ಅಂತ ಹೇಳಿದ್ದಾರೆ ಗೃಹ ಸಚಿವರು. ಅಂದರೆ ಒಂದು ಎರಡು ಮೂರು ತಿಂಗಳು ನಿಮಗೆ ವೇಟ್ ಮಾಡಿ, ಅಲ್ಲಿವರೆಗೂ ನೀವು ಕಾಯ್ತಾ ಕೂಡಬೇಡಿ ಸುಮ್ಮನೆ. ಇವಾಗಿಂದಲೇ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿ. ಕರೆಂಟ್ ಅಫೇರ್ಸ್ ಈಗಿನಿಂದ ಓದಬೇಡಿ, ನೋಟಿಫಿಕೇಷನ್ ಆದಮೇಲೆ ಓದಿ ಬೇಕಾದ್ರೆ ಕರೆಂಟ್ ಅಫೇರ್ಸು. ಬಟ್ ಮೆಂಟಾಲಿಟಿ ಇಟ್ಕೊಂಡು ಎಲ್ಲ ಸಬ್ಜೆಕ್ಟ್ಗಳು ಏನಿದಾವೆಲ್ಲ ಏಳು ಸಬ್ಜೆಕ್ಟ್ಗಳು ಅವು ಪರ್ಫೆಕ್ಟಾಗಿ ಓದಿ. ಮುಂದೆ ಹೇಳ್ತಾ ಹೋಗ್ತೀನಿ ನಿಮಗೆ ಯಾವ ರೀತಿ ಓದಬೇಕು ಏನು ಕತೆ.
ಸಬ್ಸ್ಕ್ರೈಬ್ ಒಂದೇ ಮಾಡ್ಕೊಂಡಿರಿ. ಓಕೆ, ನೆಕ್ಸ್ಟ್ ಹೋಗೋಣ ನೆಕ್ಸ್ಟ್ ಹೋಗೋಣ ಸ್ನೇಹಿತರೆ. ಓಕೆ, ನೋಡ್ಬೋದು ನೀವು ಟೋಟಲ್ ಖಾಲಿ ಹುದ್ದೆ ಇರುವಂಥದ್ದು ಎಷ್ಟು ಅಂತಂದರೆ ನೋಡಿ, ಕರ್ನಾಟಕ ರಾಜ್ಯ ಇಲಾಖೆಯಲ್ಲಿ ಒಟ್ಟು ಒಂದು ಲಕ್ಷದ ಹದಿನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು ಹುದ್ದೆಗಳು ಮಂಜೂರಾಗಿರ್ತವೆ. ಬಟ್ ಪ್ರೆಸೆಂಟ್ ಇವಾಗ ಹುದ್ದೆ ಖಾಲಿ ಇರುವಂಥವು ಅಂದರೆ ಇಪ್ಪತ್ತು ಸಾವಿರ ಸ್ನೇಹಿತರೆ, ಇಪ್ಪತ್ತು ಸಾವಿರದ ಎರಡು ನೂರ ಐವತ್ತೊಂಬತ್ತು ಹುದ್ದೆಗಳು ಇವು ಖಾಲಿಯಾಗಿರ್ತವೆ. ಇಲ್ಲಿ ನೋಡ್ತಿರ್ಬೋದು ನೀವು, ಅವುಗಳನ್ನ ತುಂಬ್ಕೊತೀವಿ ಅಂತ ಹೇಳಿದ್ದಾರೆ. ಓಕೆ, ಹಾಗಿದ್ರೆ ನೋಡೋಣ ಸ್ನೇಹಿತರೆ, ಮುಂದೆ ಇವಾಗ police ಇಲಾಖೆಯಲ್ಲಿ ಎಷ್ಟು ಖಾಲಿ ಇದ್ದಾವೆ, police ಪೇದೆ ಆಗಿರ್ಬೋದು, psi ಆಗಿರ್ಬೋದು, ಅವು ಎಷ್ಟು ಖಾಲಿ ಇದ್ದಾವೆ ಸ್ನೇಹಿತರೆ ನೋಡ್ತಾ ಹೋಗೋಣ. ಓಕೆ ಸ್ನೇಹಿತರೆ, ನಿಮಗೆಲ್ಲ ಗುಡ್ ನ್ಯೂಸು. ಎಷ್ಟಿದಾವೆ ಅಂತಂದರೆ ಫೋರ್ ತೌಸಂಡ್ ಮಾಡ್ತೀವಿ ಅಂತ ಹೇಳಿದರು. ಬಟ್ ಇವಾಗ ನಾಲ್ಕೂವರೆ ಸಾವಿರ ಅಂದರೆ ಒಂದು ಆರುನೂರು ಹೆಚ್ಚಿಗೆ ಅಂತ ಅಂದ್ಕೊಳ್ಳಿ, ಒಂದು ನಾಲ್ಕೂವರೆ ಸಾವಿರ ಜಾಸ್ತಿ ಇದ್ದಾವೆ ನಿಮಗೆ ಹುದ್ದೆಗಳು. ಹಾಗಿದ್ರೆ ನೋಡೋಣ. ಓಕೆ, ಇದು ಸ್ಪೈ ಆರ್ ಪಿ ಸಿ ಅಂತ ಕರಿತೀವಿ. ಅಂತಂದರೆ ಸ್ಪೆಷಲ್ ಆರ್ಮ್ಡ್ police. ಸ್ಪೆಷಲ್ ಅಂತಂದರೆ ಇದು ಕೆ ಎಸ್ ಆರ್ ಪಿ ಅಂತ ಅಂದ್ಕೊಳ್ಳಿ ಸ್ನೇಹಿತರೆ. K S R P, Karnataka state reserve police. ಈ ಕೆ ಎಸ್ ಆರ್ ಪಿ ಅಂತಂದರೆ ಯಾರ್ಯಾರೆಲ್ಲ one seventy one one seventy plus ಇದ್ರೋ height ಅವ್ರು ಮಾತ್ರ ಇದು ಅರ್ಜಿ ಸಲ್ಲಿಸೋಕ್ಕೆ ಅವಕಾಶ ಇರ್ತದೆ. ನೀವು ಅರ್ಜಿನ ಸಲ್ಲಿಸ್ಬೋದು, ಬಟ್ ಎಕ್ಸಾಮ್ನು ಬರಿಬೋದು. ಬಟ್ ಕೊನೆಯದಾಗಿ ಸ ಯಾರು ಪಾಸ್ ಆಗ್ತಾರೆ ಅಂತಂದರೆ ಒನ್ ಸೆವೆಂಟಿ ಯಾರ್ದು ಹೈಟ್ ಇರ್ತದೇನೋ ಅವರೆಲ್ಲ ಪಾಸ್ ಆಗ್ತಾರೆ. ಓಕೆ ಸ್ನೇಹಿತರೆ, ಅಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಂದೇ ಜಸ್ಟ್ ಒನ್ ಎಮ್ ಎಮ್ ಇರೋ ಕಾರಣಕ್ಕಾಗಿ, ನಂದೇ ಎಕ್ಸಾಂಪಲ್ ಕೊಡ್ತೀನಿ, ಒಂದು ಎಮ್ ಎಮ್ ಇರುವಂಥ ಕಾರಣಕ್ಕಾಗಿ ನನ್ನ ರಿಜೆಕ್ಟ್ ಮಾಡಿದರು. ಬಟ್ ನಾನು ಮುಂದೆ ಸ್ವಲ್ಪ ಒನ್ ಎಮ್ ಎಮ್ ಅಲ್ಲ ಅಂತೇಳಿ ತಿಳ್ಕೊಂಡು, ಇನ್ನೂ ನನ್ನ ತುಂಬ ಏಜ್ ಕಮ್ಮಿ ಇತ್ತು, ಹಾಗಾಗಿ ಸ್ವಲ್ಪ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದೆ, ಎಲ್ಲ ಫಿಸಿಕಲೆಲ್ಲ ಸ್ಟಾರ್ಟ್ ಮಾಡಿದೆ. ಸೊ ಆವಾಗ ಕರೆಕ್ಟ್ ಕೂತು ಆವಾಗ ಓಕೆ ಆಯಿತು. ನೋಡಿ ಸ್ನೇಹಿತರೆ, ಅದನ್ನು ಆಮೇಲೆ ಮಾತಾಡೋಣ. ಇವಾಗ spy R pi spy R C ಏನು sorry K S R P ಅಂತ ಅಂದ್ಕೊಳ್ಳಿ. ಕೆ ಎಸ್ ಆರ್ ಪಿ ಒಂದು ನೂರ ಸಾರಿ ಒಂದು ಸಾವಿರದ ಹ ಐದುನೂರು ಮೀನ್ಸ್ ಹದಿನೈದು ನೂರು ಹುದ್ದೆಗಳಿದ್ದಾವೆ. ಕಲ್ಯಾಣ ಕರ್ನಾಟಕಕ್ಕಂದರೆ ಮುನ್ನೂರ ತೊಂಬತ್ತೆರಡು, ಟೋಟಲಾಗಿ ಒಂದು ಸಾವಿರದ ಎಂಟುನೂರ ತೊಂಬತ್ತೆರಡು ಹುದ್ದೆಗಳು ಖಾಲಿ ಇದ್ದಾವೆ. ಓಕೆ ಓಕೆ ಈ ಸ್ಪೈ ಆರ್ ಸಿ ಸಿ ಅನ್ನೋ ಸ್ಪೈ ಆರ್ ಪಿ ಸಿ ಅನ್ನುವಂಥದ್ದು ಗೊತ್ತಾಯ್ತು ನಿಮಗೆ. ಮತ್ತು ನೆಕ್ಸ್ಟ್ ಹೋಗೋಣ.
ಇದು ಎ ಪಿ ಸಿ ಅಂತ ಕರಿತೀವಿ ಸ್ನೇಹಿತರೆ. ಎ ಪಿ ಸಿ ಅಂದರೆ ಆರ್ಮ್ಡ್ ಪೊಲೀಸ್ ಫೋರ್ಸ್. ಇದೇ ಸಿ ಆರ್ ಡಿ ಆರ್ ಅಂತ ಏನು ಕರಿತೀವಲ್ಲ ನಾವು, C A R C R D R ಅಂತ ಏನು ಕರಿತೀವಲ್ಲ, ಅವು ಎಷ್ಟು ಇದಾವೆ ಟೋಟಲ್ ಪೋಸ್ಟು? ಎರಡು ಸಾವಿರ ಇದಾವೆ ಸ್ನೇಹಿತರೆ, ಎರಡು ಸಾವಿರ. ಆ ಎರಡು ಸಾವಿರ ಪೋಸ್ಟ್ ಇದ್ದಾವೆ. ಇದು ಹದಿನೈದು ನೂರು ಪೋಸ್ಟ್ ಇದ್ದಾವೆ ಮತ್ತು ಎರಡು ಸಾವಿರ ಪೋಸ್ಟ್ ಇದ್ದಾವೆ. ಎಲ್ಲ ಇನ್ನು ಆರ್ಮ್ಡ್ ಪೊಲೀಸ್ ಒಳಗೆ ಬರ್ತವೆ. ಇದು ಮೇಲ್ಗಡೆ ಇರೋದು ಕೆ ಎಸ್ ಆರ್ ಪಿ, ಕೆಳಗಡೆ ಇರೋದು ಸಿ ಆರ್ ಡಿ ಆರ್. ಅದನ್ನ ನೀವು ಗಮನದಲ್ಲಿಟ್ಟುಕೊಂಡು ಅಪ್ಲಿಕೇಶನ್ನ ಸ್ಟಾರ್ಟ್ ಮಾ ಹಾಕಿ ನೋಡಿ. ಕೆ ಎಸ್ ಆರ್ ಪಿ ಟೋಟಲಾಗಿ ಒಂದು ಸಾವಿರದ ಎಂಟುನೂರ ತೊಂಬತ್ತೆರಡು. ಅದೇ armed police C R D R ಅದು ಎರಡು ಸಾವಿರದ ಒಂದುನೂರ ಹದಿನೇಳು ಪೋಸ್ಟ್ಗಳು ಖಾಲಿ ಇರ್ತವೆ. ಇನ್ನು next P S I. P S I ಆಕಾಂಕ್ಷಿಗಳು ಯಾರ್ಯಾರಿದ್ದೀರೋ ಇವಾಗಿನಿಂದ ಸ್ಟಾರ್ಟ್ ಮಾಡಿ. ಪಿ ಸಿ ಯಾರ್ಯಾರಿದ್ದೀರೋ ಇವಾಗಿನಿಂದಲೇ ಸ್ಟಾರ್ಟ್ ಮಾಡಿ. ನಿಮಗೆ ತುಂಬ ಕಮ್ಮಿ ಇದೆ ಟೈಮು. ಸೊ ನೋಟಿಫಿಕೇಷನ್ ಆಗ್ತಿದೆ, ಯಾವುದೇ ರೀತಿ ಟೈಮನ್ನು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಎಷ್ಟಿದ್ದಾವೆ ಅಂತ ನೋಡ್ತಾ ಹೋಗೋಣ ಸ್ನೇಹಿತರೆ. ಇವಾಗ ಒಂದು ನಿಮಿಷ, ಓಕೆ, ನೋಡ್ತಾ ಹೋಗೋಣ ಸ್ನೇಹಿತರೆ. ಇವಾಗ psi ಆರುನೂರು ಇದ್ದಾವೆ ಸ್ನೇಹಿತರೆ, ಆರುನೂರು ಇದ್ದಾವೆ psi ಹುದ್ದೆಗಳು. ಆಮೇಲೆ ಕಲ್ಯಾಣ ಕರ್ನಾಟಕಕ್ಕೆ ಏನೂ ಇಲ್ಲ, ಬಟ್ ಟೋಟಲಾಗಿ ಆರುನೂರು ಇದ್ದಾವೆ. D S I D S I ಅಂದರೆ ಹದಿನೈದು ಪೋಸ್ಟ್ ಇದ್ದಾವೆ. ಕಲ್ಯಾಣ ಕರ್ನಾಟಕಕ್ಕೆ ಐದು ಪೋಸ್ಟ್ ಇದ್ದಾವೆ, is equal to ಇಪ್ಪತ್ತು ಪೋಸ್ಟ್ ಇದ್ದಾವೆ, ಇಪ್ಪತ್ತು ಪೋಸ್ಟ್ ಇದ್ದಾವೆ. ಸೊ ಇದೊಂದು ಬ್ರೀಫ್ ಮಾಹಿತಿ ಆಗಿರ್ತದೆ ಸ್ನೇಹಿತರೆ. ಇನ್ನೇನು ಕೆಲವೇ ದಿನಗಳಲ್ಲಿ ನಿಮ್ಮದು ನೋಟಿ ನೋಟಿಫಿಕೇಷನ್ ಬರ್ತದೆ, ಮತ್ತು ಅಪ್ಲಿಕೇಶನ್ ಅಪ್ಲೈನು ಸ್ಟಾರ್ಟ್ ಆಗ್ತದೆ, ಅಪ್ಲಿಕೇಶನ್ನು ಸ್ಟಾರ್ಟ್ ಆಗ್ತದೆ. ಸೊ ಬೇಗ ನಿಮ್ದೇನೆಂದರೆ ಪ್ರಿಪ್ರೇಷನನ್ನು ಸ್ಟಾರ್ಟ್ ಮಾಡಿ, ಪ್ರಿಪ್ರೇಷನನ್ನು ಸ್ಟಾರ್ಟ್ ಮಾಡಿ. ಮತ್ತು ಆದಷ್ಟು ಬೇಗ ಬುಕ್ಸ್ ಏನಾದ್ರು ತೊಗೊಳಿದ್ರೆ ತೊಗೊಳ್ಳಿ, ಮತ್ತು ಎಲ್ಲ ಓದ್ಕೊಂಡು ರೆಡಿಯಾಗಿ ಕೂತ್ಕೊಂಬಿಡಿ. ಒಂದು ಮೂರು ತಿಂಗಳು ನಿಮಗೆ ಟೈಮ್ ಸಿಗ್ಬೋದು, ಓದ್ಕೊಂಡು ಫುಲ್ ರೆಡಿಯಾಗಿ ಕೂತ್ಕೊಂಡ್ಬಿಡ್ಬೇಕು. ಅದಾದಮೇಲೆ ನಿಮ್ಮದು ನೋಟಿಫಿಕೇಷನ್ ಬಂದಮೇಲೆ ಏನಿರಬೇಕು, ಓನ್ಲಿ ನೋಟಿಫಿಕೇಷನ್ ಬಂದಮೇಲೆ ಏನು ಮಾಡ್ಬೇಕು ನೀವು, ಬರೀ ರಿವಿಷನನ್ನು ಮಾಡ್ತಿರ್ಬೇಕು, ರಿವಿಷನ್. ಸೊ ಇದನ್ನು ನಾನು ಆಮೇಲೆ ನೆಟ್ ನೆಕ್ಸ್ಟ್ ಬರುವಂಥ ಮುಂದೆ ಬರುವಂಥ ವೀಡಿಯೋಸ್ಗಳೆಲ್ಲ ಹೇಳ್ತಿರ್ತೀನಿ ಸ್ನೇಹಿತರೆ ನಿಮಗೆ. ಇದ್ರ ಬಗ್ಗೆ ಇವಾಗ ಬೇಡ, ಇವಾಗ ನೋಟಿಫಿಕೇಷನ್ ಬಗ್ಗೆ ನಿಮಗೆ ಬ್ರೀಫಾಗಿ ಮಾಹಿತಿನ ತಿಳಿಸ್ಕೊಡೋದಿತ್ತು. ಆದಷ್ಟು ಬೇಗ ಬರಲಿದ್ದಾವೆ ಸ್ನೇಹಿತರೆ, ಆಲ್ರೆಡಿ ಮಂಜೂರು ಆಗಿದೆ. ಇನ್ನು ಗೃಹ ಸಚಿವರೇ ಉತ್ತರವನ್ನು ಕೊಟ್ಟರೆ ಮುಗೀತು, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನೋಟಿಫಿಕೇಷನ್ ಆಗುತ್ತೆ. ವಿಡಿಯೋ ಏನಾದರೂ ಹೆಲ್ಪ್ಫುಲ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡಿ ಒಂದು ಸಪೋರ್ಟನ್ನು ಕೊಡಿ ಇದೇ ರೀತಿ ವಿಡಿಯೋ ಮಾಡೋಕ್ಕೆ. ಮತ್ತು ವಿಡಿಯೋ ಏನಾದರೂ ಇಷ್ಟ ಆಯ್ತಂದರೆ, ಸ್ವಲ್ಪನಾದ್ರು ಇಷ್ಟ ಆಗಿದ್ದರೆ ಲೈಕನ್ನು ಮಾಡಿ, ಮತ್ತು ಇನ್ನೊಂದು ಸ್ವಲ್ಪ ಜಾಸ್ತಿ ಇಷ್ಟ ಆಯ್ತಂದರೆ ಶೇರನ್ನು ಮಾಡಿಬಿಡಿ ಯಾರಿಗಾರು, ನಿಮ್ಮ ಫ್ರೆಂಡ್ಸ್ಗಾರು. ಓಕೆ ಸ್ನೇಹಿತರೆ, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.